ಚೆಲ್ಲುತ್ತೇವೆ.
ನ್ಯಾಯವನ್ನು ಪಡೆಯುತ್ತೇವೆ.
ರಕ್ತವನ್ನೇ ಚೆಲ್ಲುತ್ತೇವೆ.
ನ್ಯಾಯವನ್ನು ಪಡೆಯುತ್ತೇವೆ.
ಕಾನೂನಂತೆ ಕಾನೂನು.
ಅವರಪ್ಪಂದಂತೆ ಕಾನೂನು.
ಕಾನೂನಂತೆ ಕಾನೂನು.
ಅವರಪ್ಪಂದಂತೆ ಕಾನೂನು.
ಸರ್ಕಾರಂತೆ ಸರ್ಕಾರ.
ಅವರಪ್ಪಂದಂತೆ ಸರ್ಕಾರ.
ಸರ್ಕಾರಂತೆ ಸರ್ಕಾರ.
ಅವರಪ್ಪಂದಂತೆ ಸರ್ಕಾರ.
ಸೋತೆ ಇಲ್ಲ, ಸೋಲೋದಿಲ್ಲ.
ದಲಿತರೆಂದು ಸೋಲೋದಿಲ್ಲ.
ಸೋತೆ ಇಲ್ಲ, ಸೋಲೋದಿಲ್ಲ.
ದಲಿತರೆಂದು ಸೋಲೋದಿಲ್ಲ.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಜೈ ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ಜೈ.
ಓ ಅಣ್ಣಂದಿರೇ, ನಮ್ಮ ಮಾತು ಕೇಳಿರ ಕೂಲಣ್ಣ.
ಸರ್ಕಾರ ಕಳ್ಳರದು ಅಣ್ಣ, ಓ ಅಣ್ಣಂದಿರೇ, ನಮ್ಮ ಮಾತು ಕೇಳರ ಕೂಲಣ್ಣ.
ಓ ಅಣ್ಣಂದಿರೇ,
ನಮ್ಮ ಮಾತು ಕೇಳರ ಕೂಲಣ್ಣ. ಓ ಅಣ್ಣಂದಿರೇ, ನಮ್ಮ ಮಾತು ಕೇಳರ ಕೂಲಣ್ಣ.
ಪ್ರಧಾನಮಂತ್ರಿ ದೇಶವನುಂಗೆ, ಮುಖ್ಯಮಂತ್ರಿ ರಾಜ್ಯವನುಂಗೆ.
ಪ್ರಧಾನಮಂತ್ರಿ ದೇಶವನುಂಗೆ, ಮುಖ್ಯಮಂತ್ರಿ ರಾಜ್ಯವನುಂಗೆ.
ಪ್ರಧಾನಮಂತ್ರಿ ದೇಶವನುಂಗೆ, ಮುಖ್ಯಮಂತ್ರಿ ರಾಜ್ಯವನುಂಗೆ.
ಪ್ರಧಾನಮಂತ್ರಿ ದೇಶವನುಂಗೆ, ಮುಖ್ಯಮಂತ್ರಿ ರಾಜ್ಯವನುಂಗೆ.
ಹಳ್ಳಿಯ ಜನಗಳನ್ನೆಲ್ಲ ಚೇರ್ಮನ್ ನುಂಗಿದನೋ ಯಪ್ಪೋ.
ಸರ್ಕಾರ ಕಳ್ಳರದು ಅಣ್ಣ, ಓ ಅಣ್ಣಂದಿರೇ, ನಮ್ಮ ಮಾತು ಕೇಳರ ಕೂಲಣ್ಣ. ಓ ಅಣ್ಣಂದಿರೇ, ನಮ್ಮ ಮಾತು ಕೇಳರ ಕೂಲಣ್ಣ.
ನರೇಂದ್ರ ಮೋದಿ ದೇಶವನುಂಗಿ, ಸಿದ್ದರಾಮಯ್ಯ ರಾಜ್ಯವನುಂಗಿ.
ನರೇಂದ್ರ ಮೋದಿ ದೇಶವನುಂಗಿ, ಸಿದ್ದರಾಮಯ್ಯ ರಾಜ್ಯವನುಂಗಿ.
ಇದ್ದ ಬದ್ದ ತಂಗಳನ್ನೆಲ್ಲ ಕುಮಾರಸ್ವಾಮಿ ನುಂಗಿದನೋ.
ಸರ್ಕಾರ ಕಳ್ಳರದು ಅಣ್ಣ, ಓ ಅಣ್ಣಂದಿರೇ, ನಮ್ಮ ಮಾತು ಕೇಳರ ಕೂಲಣ್ಣ. ಓ ಅಣ್ಣಂದಿರೇ, ನಮ್ಮ ಮಾತು ಕೇಳರ ಕೂಲಣ್ಣ.
ಏನಿವತ್ತು ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಮತ್ತು ರೈತ ಮಿತ್ರ ಘಟಕದಿಂದ ಈ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಎಲ್ಲರೂ ಸಪೋರ್ಟ್ ಮಾಡತಕ್ಕಂಥ ಪ್ರಗತಿಪರ ಸಂಘಟನೆಗಳು ಮತ್ತು ನಾಗರಿಕರ ಬಂಧುಗಳಲ್ಲಿ ಮತ್ತು ಪತ್ರಕರ್ತರಲ್ಲಿ, ಮೀಡಿಯಾ ಮಿತ್ರರಲ್ಲಿ ಧನ್ಯವಾದಗಳನ್ನು ಹೇಳ್ತೇನೆ. ಹಾಗೇನೆ 2019ರಿಂದ ಈ EO ಸರ್ವೇಶ್ರವರು ಏನು ಈ ತಾಲೂಕಲ್ಲಿ ವಕ್ರವಾಗಿ ಇಲ್ಲಿ ನಿಂತಿದ್ದಾನೆ, ಇವತ್ತಿನವರೆಗೂ ರಾಜ್ಯ ಸರ್ಕಾರಗಳು ಕಾಂಗ್ರೆಸ್ ಬರಲಿ, JDS ಬರಲಿ, BJP ಬರಲಿ, ಯಾರೇ ಬರಲಿ, ಅವನು ಹಣ ಅಧಿಕಾರ ದರ್ಪದಿಂದ ಇಲ್ಲಿ ಏನು ಆಡಳಿತ ನಡೆಸ್ತಾ ಇದ್ದಾನೆ, ಅವನು ಈ ಕೂಡಲೇ ಅವನ್ನ ಎಲ್ಲ ಏನು ವ್ಯವಸ್ಥಿತವಾಗಿ ಆಡಳಿತ ನಡೆಸಿದಾನೆ. CEO ಖುದ್ದು ಸ್ಥಳಕ್ಕೆ ಬರಬೇಕು, ಸ್ಥಳಕ್ಕೆ ಬಂದು ಎಲ್ಲಾನು ಎನ್ಕ್ವೈರಿ ಮಾಡಬೇಕು, ಈ ಕೂಡಲೇ ಅವನ್ನ ವಜಾ ಮಾಡಬೇಕು. ಪಾಪ ಅಮಾಯಕರಾಗಿರ್ತಕ್ಕಂಥ PDOಗಳು, ಕೆಲವು PDOಗಳನ್ನ ಇನ್ನು ಉಳಿದ ಹಣ ಮತ್ತು ಅಧಿಕಾರವನ್ನು ದುರ್ಬಳಕೆ ಮಾಡ್ಕೊಂಡಿರೋ PDOಗಳನ್ನ ಎದುರಿಸಿ ಬೆದರಿಸಿ ಈ SC ST ಹಣವನ್ನ ಏನು 25% ನಮಗೆ ವರ್ಗ ಒಂದರಿಂದ ಹಾಕ್ಬೇಕಾಗಿತ್ತು. ಆ ಪುಸ್ತಕ, ಪಾಸ್ ಪುಸ್ತಕ ಸಪರೇಟ್ ಆಗಿ ಇದೆ. ಇದುವರೆಗೂ ಅದು ಈಚೆಗೆ ತೆಗೆದೀರ ಅದನ್ನ ಯಾರೋ ಕೇಳ್ದವ್ರಿಗೆ ಒಬ್ರಿಗೆ ಇಬ್ಬರಿಗೆ 5,000 2,000 ಕೊಟ್ಕೊಂಡು ಕಾಲ ಹಾಕೊಂಡ್ ಬಂದಿದ್ದಾರೆ. ಅದನ್ನ ಈ ಕೂಡಲೇ ತನಿಖೆ ಮಾಡಬೇಕು. ತಪ್ಪಿತಸ್ಥ ಅಧಿಕಾರಿಗಳನ್ನ ಈ ಕೂಡಲೇ ತನಿಖೆ ನಡೆಸಿ ಸಸ್ಪೆಂಡ್ ಮಾಡಬೇಕು. ಅಲ್ಲಿ ತನಕ ನಿರಂತರ ಹೋರಾಟ ನಡೀತಾ ಇದೆ, ನಡೀತಾನೆ ಇರುತ್ತೆ. ಏನು ಈ ಅವರು ಮಾಡಿರೋ ಕರ್ಮಕಾಂಡಗಳು ಒಂದೊಂದಲ್ಲ. ನಮ್ಮ ಈ ಕೋರ್ಟ್ ಹಾಲ್ ಇದೆ, ಕೋರ್ಟ್ ಹಾಲಲ್ಲಿ ಹೆಂಚುಗಳು, ಮರದುಗಳು, ಟೇಬಲ್ಗಳು, ಆ ವಾಸ್ಕಾಲಗಳೆಲ್ಲ ಮಾರ್ಕೊಂಡು ತಿಂದಿದ್ದಾನೆ. ಗುಡಪಲ್ಲಿ ಪಂಚಾಯತಿನಲ್ಲಿ ಸ್ಟಾಫ್ ಇಟ್ಟಿರೋ ಹಣ 7.25 ಲಕ್ಷ ಡ್ರಾ ಮಾಡ್ಕೊಂಡ್ ಬಂದಿದ್ದಾನೆ. ಆ ಸ್ಟಾಫ್ಗೆ ಸಂಬಳ ಕೂಡ ಕೊಟ್ಟಿಲ್ಲ, ಇನ್ನ PP ಕೂಡ ಆಗಿಲ್ಲ, ಅವಾಗಲೇ ಡ್ರಾ ಮಾಡ್ಕೊಂಡ್ ಬಂದಿದ್ದಾನೆ. ಅಲ್ಲೊಬ್ಬ ಚೇಲಾಗಳನ್ನ ಇಲ್ಲೊಬ್ಬ ಚೇಲಾಗಳನ್ನ ಇಟ್ಕೊಂಡು ಏನ್ ಈ ಹಣ ದುರುಪಯೋಗ ಆಗ್ತಾ ಇದೆ, ಕೋಟ್ಯಾಂತರ ರೂಪಾಯಿ ನಷ್ಟ ಆಗ್ತಾ ಇದೆ ನಮ್ಮ ಜನಗಳ ತೆರಿಗೆ ಹಣ. ಈ ಕೂಡಲೇ ಅವನನ್ನ SC/ST ಕಾಯ್ದೆ 1989 ನಿಯಮ 4ರ ಅಡಿ ದೂರು ದಾಖಲು ಮಾಡ್ಬೇಕು. ಅವನ್ನ ಈ ಕೂಡಲೇ ಬಂಧಿಸ್ಬೇಕು, ತನಿಖೆನೂ ಮಾಡ್ಬೇಕು. ಹಾಗಂತ ಒತ್ತಾಯ ಮಾಡ್ತಾ ಇದ್ದೀವಿ. CEO ಅವರು ಸ್ಥಳಕ್ಕೆ ಆಗಮಿಸಬೇಕು. ಆಗಮಿಸೋವರೆಗೂ, ತನಿಖೆ ನಡೆಸೋವರೆಗೂ, ವಜಾ ಮಾಡೋವರೆಗೂ ನಾವು ಇಲ್ಲಿಂದ ಎದ್ದೇಳಲ್ಲ ಅಂತ ಹೇಳ್ಬಿಟ್ಟು ಮಾಧ್ಯಮ ಮಿತ್ರರಲ್ಲಿ ತಿಳಿಸ್ತಾ ಇದ್ದೀವಿ.
ಆಹಾರ ಮಂತ್ರಿ ಅಕ್ಕಿಯ ನುಂಗಿ,
ಅರಣ್ಯ ಮಂತ್ರಿ ಕಾಡನ್ನು ನುಂಗಿ, ಆಹಾರ ಮಂತ್ರಿ ಅಕ್ಕಿಯ ನುಂಗಿ,
ಕಂದಾಯ ಮಂತ್ರಿ ಏನೋ ಭೂಮಿಯ ನುಂಗಿದನೋ ಯಪ್ಪೋ.
ಸರ್ಕಾರ ಕಳ್ಳರದು ಎಣ್ಣ, ಓ ಅಣ್ಣಂದಿರೆ ನಮ್ಮ ಮಾತು ಕೇಳರ ಕೂಲೆಣ್ಣ, ಓ ಅಣ್ಣಂದಿರೆ ನಮ್ಮ ಮಾತು ಕೇಳರ ಕೂಲೆಣ್ಣ.
ಪ್ರಧಾನ ಮಂತ್ರಿ ದೇಶವ ನುಂಗಿ, ಮುಖ್ಯಮಂತ್ರಿ ರಾಜ್ಯವ ನುಂಗಿ,
ಪ್ರಧಾನ ಮಂತ್ರಿ ದೇಶವನ್ನುಂಗಿ, ಮುಖ್ಯಮಂತ್ರಿ ರಾಜ್ಯವನ್ನುಂಗಿ,
ನೀರಾವರಿ ಮಂತ್ರಿ ನೀರನ್ನು ಕುಡಿದವೋ ಯಪ್ಪೋ.
ಸರ್ಕಾರ ಕಳ್ಳರದು ಎಣ್ಣ, ಓ ಅಣ್ಣಂದಿರೆ ನಮ್ಮ ಮಾತು ಕೇಳರ ಕೂಲೆಣ್ಣ, ಓ ಅಣ್ಣಂದಿರೆ ನಮ್ಮ ಮಾತು ಕೇಳರ ಕೂಲೆಣ್ಣ.
ಭ್ರಷ್ಟ.
ಇವತ್ತು ದಲಿತ ಸಂಘರ್ಷ ಸಮಿತಿ ಮತ್ತು ಸಂಯೋಜಕ, ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಮತ್ತು ರೈತ ಮಿತ್ರರಿಂದ ಇವತ್ತೊಂದು ಧರಣಿ ಹಮ್ಮಿಕೊಂಡಿದ್ದೀವಿ. ಇದನ್ನ ಎಷ್ಟು ಬೇಜವಾಬ್ದಾರಿ ಅಧಿಕಾರಿಗಳು ಈ ತಾಲೂಕಿನಲ್ಲಿ ಇದ್ದಾರೆ ಅಂದ್ರೆ, ಬರುವಾಗ ಈ ತಾಲೂಕಿಗೆ ಅಧಿಕಾರಿಗಳು, ತಾಲೂಕು ಅಧಿಕಾರಿಗಳು ಯಾರೇ ಬರಲಿ, ಕೊಳಕು ಬಟ್ಟೆಯಲ್ಲಿ ಇರೋದಕ್ಕೆ ಗಾಡಿನೂ ಇಲ್ದಿರ ಬರ್ತಾರೆ. ಹೋಗುವಾಗ ಐಷಾರಾಮಿ ಕಾರುಗಳಲ್ಲಿ ಕೋಟ್ಯಾಂತರ ಲೂಟಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದು ಎಲ್ಲ ನೋಡಿರೋ ವಿಚಾರನೆ. ಆದ್ರೆ 2019ರಿಂದ ಈಗಿನ ತನಕ ಏನೇನು ಈ ಪಂಚಾಯಿತಿ ವಿಚಾರದಲ್ಲಿ ಈ EO ಅವರು ಸರ್ವೇಶ್ ಅವರು ಬಂದ ಮೇಲೆ ಏನೇನೋ ನಡೆದಿದೆ ಅನ್ನೋ ವಿಚಾರನ ನಮ್ಮ ಬಾಲು ಅವರು ತಿಳಿಸಿದ್ದಾರೆ. ನಾವು ಕೇಳ್ತಾ ಇರೋದು, ಅವರು ಕೆಲವು ವಿಚಾರಗಳನ್ನು ಮನಸ್ಸಿದ್ದಾರೆ, ನಾನು ಕೆಲವು ವಿಚಾರಗಳನ್ನೇ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ನಮ್ಮ SC STಗಳಿಗೆ ಅನುದಾನವನ್ನು ವರ್ಗ 1ರಿಂದ 25% ಖಾತೆಗೆ ಹಾಕದೆ ವಂಚಿತಿರುವ ಬಗ್ಗೆ ನಾನು ಇವಾಗ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಇದನ್ನ ಕಡ್ಡಾಯವಾಗಿ ಹಾಕಲೇಬೇಕು ಅಂತ ಸರ್ಕಾರದ ಸುತ್ತೋಲೆ ಇದೆ. ಯಾಕೆ ಹಾಕಿಲ್ಲ ಅಂತ 30 ಪಂಚಾಯಿತಿಯಲ್ಲಿ ನಾವು ಒಂದು ಹಕ್ಕು ಮಾಹಿತಿಯನ್ನು ಹಾಕ್ತೀವಿ. ಇದರಲ್ಲಿ 11 ಪಂಚಾಯಿತಿಯವರು, ಮೀಡಿಯಾ ಅವರು ದಯವಿಟ್ಟು ಪೇಪರ್ ಅಲ್ಲಿ ಹಾಕುವಾಗ ಸ್ವಲ್ಪ ಅರ್ಥ ಮಾಡ್ಕೋಬೇಕು. ನಿನ್ನೆ ನೋಡಿದೆ 11 ಪಂಚಾಯಿತಿಯಲ್ಲಿ ಹಾಕಿದ್ದಾರಂತೆ, 19 ಪಂಚಾಯಿತಿಯಲ್ಲಿ ಹಾಕಿಲ್ಲ ಅಂತ ಹಾಕಿದ್ದಾರೆ. ಇದೆಲ್ಲ ರಾಂಗ್ ಮೆಸೇಜ್ ಹೋಗುತ್ತೆ ಜನರಲ್ಲಿ. 11 ಪಂಚಾಯಿತಿಯವರು ನಮ್ಗೆ ಕೊಟ್ಟಿರೋದು ಏನ್ ಗೊತ್ತಾ, ನಾವು ಹಾಕಿಲ್ಲ ಅಂತಾನೆ ಕೊಟ್ಟಿರೋದು, ಮಾಹಿತಿ ಕೊಟ್ಟಿರೋದು. ಹಕ್ಕು ಮಾಹಿತಿಗೆ ನಾವು ವರ್ಗ 25ಕ್ಕೆ ಹಾಕಿಲ್ಲ ಅಂತಾನೆ ಕೊಟ್ಟಿದ್ದಾರೆ. ಇನ್ನು 19 ಉಳಿದ 19 ಪಂಚಾಯತಿ ಅವರು ದರ್ಪದಿಂದ ಏನಾಗತ್ತೆ ಇವರಿಂದ ಅನ್ನೋ ಒಂದು ಮಟ್ಟಕ್ಕೆ ಅವರು ವರ್ತನೆ ಮಾಡಿದ್ದಾರೆ. ಹಾಕಿಲ್ಲ, ಕೊಟ್ಟಿಲ್ಲ, ಪರವಾಗಿಲ್ಲ, ಅವರು ಕೊಡದೇ ಇದ್ರೆ ನೀನು ಪರವಾಗಿಲ್ಲ. ನಾವು ಅದಕ್ಕೆ ಸಂಬಂಧಪಟ್ಟಾಗೆ ಲೋಕಾಯುಕ್ತಗೆ ಕಂಪ್ಲೇಂಟು ಮಾಡಿದ್ದೀವಿ, ಸಂಬಂಧಪಟ್ಟ CEO ಅವ್ರಿಗೂ ಗಮನಕ್ಕೆ ತಂದಿದ್ದೀವಿ, ಪಂಚಾಯತಿ ರಾಜ್ ಸಚಿವರಿಗೂ ತಲುಪಿದ್ದೀವಿ. ಇವಾಗ ನಾವು ಹೇಳ್ತಾ ಇರೋದು, ಇಂಥ SC ST ಅನುದಾನದ ಏನು 25% ಹಾಕಿದ್ರೆ ಆ ಅನುದಾನದಲ್ಲಿ ರೆವಿನ್ಯೂ ಅಮೌಂಟ್ ಅಂದ್ರೆ ಸ್ವಂತ ಸಂಪನ್ಮೂಲ ಅಮೌಂಟ್, ಅದು ಏನಂತೆ, ಏನ್ ಹೇಳುತ್ತೆ, ನಾವು ತೆರಿಗೆ ಕಟ್ತೀವಲ್ಲ, ಮನೆ ತೆರಿಗೆನೋ ನೀರ್ ತೆರಿಗೆನೋ, ಇಲ್ಲ ಈ ಸೊತ್ತು ಮಾಡ್ತೀವಿ, ಇಲ್ಲ ನಾವು ಯಾವುದೋ ಮಾಳಿಗೆಗಳು ಇರ್ತವೆ ಪಂಚಾಯತಿಗೆ ಸಂಬಂಧಪಟ್ಟ, ಈ ಎಲ್ಲ ಅನುದಾನದಲ್ಲಿ 1 ಲಕ್ಷ ಬಂದ್ರೆ 25,000 ಪಕ್ಕಕ್ಕಿಡ್ಬೇಕು, 1 ಕೋಟಿ ಬಂದ್ರೆ 25 ಲಕ್ಷ ಪಕ್ಕಕ್ಕಿಡ್ಬೇಕು. ಇದನ್ನ ಬರೀ ಎಜುಕೇಶನ್ ಪರ್ಪಸ್ ಮತ್ತು ಹ್ಯಾಂಡಿಕ್ಯಾಪ್ ಮತ್ತೆ ಯಾರಾದರೂ ಸತ್ತೋದ್ರೆ ಅಂತಃಕರ್ಮಕ್ಕೆ ಇಲ್ಲದೆ ಇರೋರ್ಗೆ ಇಂಥ ಇದಕ್ಕೆ ಬಳಸೋದಕ್ಕೆ ಅದು ರಿಸರ್ವ್ ಇರೋದು. ಇದುವರೆಗೂ ಅದೊಂದು ಇದೆ ಅಂತ ಇವರು ಗೊತ್ತಿಲ್ಲ, ಅಧಿಕಾರಿಗಳಿಗೆ ಗೊತ್ತು, ಗೆದ್ದಿರೋ ಮೆಂಬರ್ಸ್ ಗೊತ್ತಿಲ್ಲ, ನಮ್ಮಂಥವ್ರಿಗೂ ನಿನ್ನೆ ಮೊನ್ನೆನೆ ತಿಳ್ಕೊಂಡಿರೋದು. ಈ ಹಣವನ್ನು ದುರುಪಯೋಗ ಮಾಡಿದ್ದಾರೆ. ಯಾಕೆ ಹಾಕಿಲ್ಲ ಅಂದ್ರೆ 11 ಪಂಚಾಯತಿಯವರು ನಾವು ಹಾಕಿಲ್ಲ ಅಂತಾನೆ ಕೊಟ್ಟಿದ್ದಾರೆ.
ಇದ್ರ ಮೇಲೆ ನೀವೇನ್ ಮಾಡ್ತೀರೋ ಮಾಡ್ಕೊಳ್ಳಿ ಅನ್ನೋ ಮಟ್ಟಕ್ಕೆ ಅವ್ರ ಜವಾಬ್ದಾರಿ. ಇನ್ನು ಉಳಿದ 19 ಪಂಚಾಯತಿಯವರು ನಾವು ಹಾಕಿಲ್ಲ, ನಾವು ಕೊಡೋದು ಇಲ್ಲ, ನೀವೇನ್ ಮಾಡ್ಕೊಂತೀರಾ? ಇಂಥ ಭ್ರಷ್ಟ ಅಧಿಕಾರಿಗಳು ಈ ತಾಲೂಕಲ್ಲಿ ಬೇಕಾ? ಒಂದು PDO ಆದ್ರೆ ನೆಕ್ಸ್ಟ್ ಅವನು ಈ ZPಗೆ ಕಾಂಟ್ಯಾಕ್ಟ್ ಮಾಡೋ ಅಷ್ಟು ಹಣ ಸಂಪಾದನೆ ಮಾಡ್ತಾ ಇದಾರೆ. ಒಂದು EO ಆದ್ರೆ ನೆಕ್ಸ್ಟ್ ಒಂದು MLA ಆಗೋ ಅಷ್ಟು ಸಂಪಾದನೆ ಮಾಡ್ತಾ ಇದ್ದಾನೆ. ಇಂಥ ಭ್ರಷ್ಟ ಲೋಪ ಅಧಿಕಾರಿಗಳು ಇಲ್ಲಿ ಇರಬಾರ್ದು, ಇಲ್ಲೇ ಅಲ್ಲ ಈ ದೇಶದಲ್ಲಿ ಎಲ್ಲೇ ಆಗ್ಲಿ ಇರಬಾರ್ದು ಅಂತ ನಾವು ಒತ್ತಾಯ ಮಾಡ್ತಾ ಇದೀವಿ. ಇಂಥವ್ರನ್ನ ಗಡೀಪಾರ್ ಮಾಡ್ಬೇಕು. ಇವನ್ನ ಮಾಮೂಲಿ ಅಮಾನತ್ ಮಾಡಿದ್ರೆ ನಾವು ಬಿಡಲ್ಲ. ಇವನ್ನ ವರ್ಗಾವಣೆ ಮಾಡಬಾರ್ದು, ಅಮಾನತ್ ಮಾಡ್ಬೇಕು. ಡ್ಯೂಟಿಯಿಂದಾನೇ ತೆಗೆದು ಹಾಕ್ಬೇಕು ಇವನ್ನ ಅಂತ ಮಾಡ್ಬೇಕು. ಈ ಕೆಲಸ ಮಾಡಬೇಕಾಗಿರೋದು ಸಂಬಂಧಪಟ್ಟ ಯಾರು ನಮ್ಮ CEO ಇದಾರೆ ಅವ್ರು ಬರ್ಬೇಕು. ಅವ್ರು ಮಾಡ್ತೀರಂದ್ರೆ ಮಾತ್ರ ನಾವು ಒಪ್ಕೊಂತೀವಿ, ಇಲ್ಲ ಮಾಡಲ್ಲ ಅಂದ್ರೆ ಪಂಚಾಯತ್ ರಾಜ್ ಸಚಿವರು ಬರೋ ತನಕ, ಇಲ್ಲ ಪಂಚಾಯತ್ ರಾಜ್ ಚೀಫ್ ಸೆಕ್ರೆಟರಿ ಬರೋ ತನಕ ಈ ಹೋರಾಟ ನಿಲ್ಲಲ್ಲ ಅಂತ ಈ ಮೂಲಕ ಎಚ್ಚರಿಕೆ ನೀಡ್ತಾ ನನ್ನ ಎರಡು ಮಾತು ಮುಗ್ತಾ ಇದ್ದೀನಿ. ಇದೊಂದು ಎಚ್ಚರಿಕೆ ಆಗಿರ್ಬೇಕು ಅನ್ನೋದು ನಾನು ಹೇಳ್ತೀನಿ.
ಕೇಳಿರಯ್ಯ ಕಾರ್ಮಿಕರೇ ಕೇಳಿರಯ್ಯ,
ಅಣ್ಣ ತಮ್ಮಂದಿರೇ, ಅಣ್ಣ ತಮ್ಮಂದಿರೇ,
ಶ್ರಾಮಿಕರೇ ಕೇಳಿರಯ್ಯ,
ಅಣ್ಣ ತಮ್ಮಂದಿರೇ,
ಶ್ರಾಮಿಕರೇ ಕೇಳಿರಯ್ಯ,
ಅಣ್ಣ ತಮ್ಮಂದಿರೇ,
ಬಡವರೆಲ್ಲ ಬನ್ನಿರಯ್ಯ, ಬಡವರೆಲ್ಲ ಬನ್ನಿರಯ್ಯ, ಸರ್ಕಾರ ನಿಮ್ಮದೇನೆ, ಪಾರ್ಲಿಮೆಂಟು ನಿಮ್ಮದೇನೆ, ಸರ್ಕಾರ ನಿಮ್ಮದೇನೆ, ಪಾರ್ಲಿಮೆಂಟು ನಿಮ್ಮದೇನೆ, ಅಧಿಕಾರ ನಿಮ್ಮದೇನೆ, ಅಧಿಕಾರ ನಿಮ್ಮದೇನೆ, ದಗಲ್ಬಾಜಿ ಧನವಂತರು ರಾಷ್ಟ್ರದ ರಣಹದ್ದುಗಳು.
ಅಣ್ಣ ತಮ್ಮಂದಿರೇ, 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 ಅಣ್ಣ ತಮ್ಮಂದಿರೇ. ಡೆಲ್ಲಿಯಲ್ಲಿ ಸರ್ಕಾರ ಜೋರು, ನಮ್ಮ ಹಳ್ಳಿಯಲ್ಲಿ ಕೂಳಿಲ್ಲದ ಗೋಳು. ಓಟು ಕದ್ದು ಸೀಟಿಗೋದ ಚೋರ, ನಮ್ಮ ಬಡಬಗ್ಗರ ಬದುಕು ನೋಡು ಬಾರ.
ಏ 5 ವರ್ಷಕ್ಕೊಂದು ಬಾರಿ ಬುರ್ರೆಂದು ಬಂತು ಕಾರು,
ಅಣ್ಣ ತಮ್ಮಂದಿರೇ, ಅಣ್ಣ ತಮ್ಮಂದಿರೇ,
5 ವರ್ಷಕ್ಕೊಂದು ಬಾರಿ ಬುರ್ರೆಂದು ಬಂತು ಕಾರು, ಭಾಷಣಗಳ ಸರದಾರರು, ಯಾರ ವಾರಸುದಾರರು, ಭಾಷಣಗಳ ಸರದಾರರು, ಯಾರ ವಾರಸುದಾರರು, ಸಾರಾಯಿ ನಿನಗೆ ಕೊಟ್ಟು ಸರ್ಕಾರ ಬರ್ಸಿಕೊಂಡ್ರು.
ಅಣ್ಣ ತಮ್ಮಂದಿರೇ, ಅಣ್ಣ ತಮ್ಮಂದಿರೇ, ಅಣ್ಣ ತಮ್ಮಂದಿರೇ, ಅಣ್ಣ ತಮ್ಮಂದಿರೇ, ಅಣ್ಣ ತಮ್ಮಂದಿರೇ, ಅಣ್ಣ ತಮ್ಮಂದಿರೇ. ಡೆಲ್ಲಿಯಲ್ಲಿ ಸರ್ಕಾರ ಜೋರು, ನಮ್ಮ ಹಳ್ಳಿಯಲ್ಲಿ ಕೂಳಿಲ್ಲದ ಗೋಳು. ಓಟು ಕದ್ದು ಸೀಟಿಗೋದ ಚೋರ, ನಮ್ಮ ಬಡಬಗ್ಗರ ಬದುಕು ನೋಡಬಾರ.
ಏ ಒಡೆಯರ ಹೊಲ ಗದ್ದೆಗಳಲ್ಲಿ ಬೆವರು ಸುರಿಸಿ ಸತ್ಯವಲ್ಲ, ಒಡೆಯರ ಹೊಲ ಗದ್ದೆಗಳಲ್ಲಿ ಬೆವರು ಸುರಿಸಿ ಸತ್ಯವಲ್ಲ, ಆ ಏಳಂತಸ್ತಿನ ಮಹಡಿ, ಆ ಏಳಂತಸ್ತಿನ ಮಹಡಿ, ಹೆಗಲು ಕೊಟ್ಟು ನಿಂತೆವಲ್ಲ, ಹೆಗಲು ಕೊಟ್ಟು ನಿಂತೆವಲ್ಲ, ಆ ಸಿರಿವಂತನು ಶಿಖರದಾಗ ನಿನ್ನ ಬಾಳು ಬೀದಿಯಾಗ.
ಅಣ್ಣ ತಮ್ಮಂದಿರೇ, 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 ಅಣ್ಣ ತಮ್ಮಂದಿರೇ. ಡೆಲ್ಲಿಯಲ್ಲಿ ಸರ್ಕಾರ ಜೋರು, ಹಳ್ಳಿಯಲ್ಲಿ ಕೂಳಿಲ್ಲದ ಗೋಳು, ಓಟು ಕದ್ದು ಸೀಟಿಗೋದ ಜೋರ, ನಮ್ಮ ಬಡಬಗ್ಗರ ಬದುಕು ನೋಡುವಾರ.
ಏ ಶ್ರಾಮಿಕರೇ ಬನ್ನಿರಯ್ಯ, ದಲಿತರೆಲ್ಲ ಬನ್ನಿರಯ್ಯ,
ಅಣ್ಣ ತಮ್ಮಂದಿರೇ, ಅಣ್ಣ ತಮ್ಮಂದಿರೇ,
ಮಹಿಳೆಯರೇ ಬನ್ನಿರವ, ವಿದ್ಯಾರ್ಥಿಗಳೇ ಬನ್ನಿ, ವಿದ್ಯಾರ್ಥಿಗಳೇ ಬನ್ನಿ, ಕೂಲಿ ಕಾರ್ಮಿಕರೇ ಬನ್ನಿ, ಕೂಲಿ ಕಾರ್ಮಿಕರೇ ಬನ್ನಿ, ಬಹು ಜನರೇ ಬನ್ನಿರಯ್ಯ, ಬಹು ಜನರೇ ಬನ್ನಿರಯ್ಯ, ಡೆಲ್ಲಿನೂ ನಿಮ್ಮದೇನೆ, ಸಿಂಹಾಸನ ನಿಮ್ಮದೇನೆ, ಅಧಿಕಾರ ನಿಮ್ಮದೇನೆ, ಹಣವೆಲ್ಲ ನಿಮ್ಮದೇನೆ, ಸಂಪತ್ತು ನಿಮ್ಮದೇನೆ, ಸಗಲ್ವಾದಿ ಧನವಂತರು ರಾಷ್ಟ್ರದ ಹಕ್ಕುಗಳು.
ಅಣ್ಣ ತಮ್ಮಂದಿರೇ, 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 ಅಣ್ಣ ತಮ್ಮಂದಿರೇ. ಡೆಲ್ಲಿಯಲ್ಲಿ ಸರ್ಕಾರ ಜೋರು, ನಮ್ಮ ಹಳ್ಳಿಯಲ್ಲಿ ಕೂಳಿಲ್ಲದ ಗೋಳು, ಓಟು ಕದ್ದು ಸೀಟಿಗೋದ ಜೋರು, ನಮ್ಮ ಬಡಬಗ್ಗರ ಬದುಕು ನೋಡುವಾರ.
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್, SC/ST ಮೀಸಲಾತಿಯನ್ನು SC/STಗಳಿಗೆ ಕೊಡಲೇಬೇಕು, ಕೊಡಲೇಬೇಕು,
ಜೈ ಭೀಮ್, ಜೈ ಭೀಮ್. ಕೊಡಲೇಬೇಕು, ಕೊಡಲೇಬೇಕು.
SC/ST ಮೀಸಲಾತಿಗಳನ್ನು SC/ST ಬಡವರಿಗೆ ನೀಡಲೇಬೇಕು, ನೀಡಲೇಬೇಕು, SC/ST ಮೀಸಲಾತಿಯನ್ನು ದುರುಪಯೋಗ ಮಾಡ್ತಿರುವ ಅಧಿಕಾರಿಗಳಿಗೆ ಧಿಕ್ಕಾರ,
ನೀಡಲೇಬೇಕು, ನೀಡಲೇಬೇಕು. ಧಿಕ್ಕಾರ, ಧಿಕ್ಕಾರ.
SC/ST ಮೀಸಲಾತಿಯನ್ನು ದುರುಪಯೋಗ ಮಾಡ್ತಿರುವ ಅಧಿಕಾರಿಗಳಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಈ ಕೂಡಲೇ ಪರಿಶಿಷ್ಟರ ಹಣ ಪರಿಶಿಷ್ಟರಿಗೆ ನೀಡಲೇಬೇಕು, ನೀಡಲೇಬೇಕು,
ನೀಡಲೇಬೇಕು, ನೀಡಲೇಬೇಕು.
ಪರಿಶಿಷ್ಟರ ಕಾನೂನುಗಳ ಅಭಿವೃದ್ಧಿ ಆಗಲೇಬೇಕು, ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು.
ಭ್ರಷ್ಟ ಅಧಿಕಾರಿಗಳಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಹಣ ದುರುಪಯೋಗ ಮಾಡಿರುವ ಅಧಿಕಾರಿಗಳ ಮೇಲೆ ಮೊಕದ್ದಮೆ ದಾಖಲು ಮಾಡಲೇಬೇಕು, ಮಾಡಲೇಬೇಕು,
ಮಾಡಲೇಬೇಕು, ಮಾಡಲೇಬೇಕು.
SC/ST ಹಣ ದುರುಪಯೋಗ ಮಾಡಿರುವ ಅಧಿಕಾರಿಗಳ ಮೇಲೆ ಮೊಕದ್ದಮೆ ದಾಖಲು ಆಗಲೇಬೇಕು, ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಜೈ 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 ಭೀಮ್,
ನ್ಯಾಯ ಬೇಕು, ನ್ಯಾಯ ಬೇಕು. ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್.
ಈಗಾಗಲೇ ನಮ್ಮ ಇಬ್ಬರು ಮುಖಂಡರು ಕೂಡ ಮಾತಾಡಿದ್ದಾರೆ. ನಮ್ಮ ರೈತ ಮಿತ್ರ ಸಂಯೋಜಕರಾಗಿದ್ದ ಬಾಲಕೃಷ್ಣಣ್ಣವರು, ನಮ್ಮ ಜಿಲ್ಲಾ ಸಂಘಟನಾ ಸಂಯೋಜಕ ಮೆಕ್ಯಾನಿಕ್ಸ್ ಅಣ್ಣನವರು, ಯಾಕೆ ನಾವು ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ ಅಂತ. ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳಿಗೆ ಸಂಬಂಧಪಟ್ಟಂತ ಹಣವನ್ನ ಅವರ ಖಾತೆಯಲ್ಲಿ ಇಡದೆ, ಅವರ ಖಾತೆಯಲ್ಲಿಟ್ಟು ಖರ್ಚು ಮಾಡದೆ ಇವರು ಬೇಕಾಬಿಟ್ಟಿಯಾಗಿ ಹಣವನ್ನು ಖರ್ಚು ಮಾಡ್ತಾ ಇದ್ದಾರೆ. ಅದು ಯಾರು ಫಲಾನುಭವಿಗಳು ಸಿಗ್ಬೇಕಾಗಿತ್ತೋ ಆ ಫಲಾನುಭವಿಗಳು ಸಿಗ್ತಾ ಇಲ್ಲ. ಪ್ರವರ್ಗ ವರ್ಗ 1ರಿಂದ ಅವರು 25%ರಲ್ಲಿ ಹಣ ಇಡಬೇಕಾಗಿತ್ತು, ರಿಸರ್ವ್ ಇಡಬೇಕಾಗಿತ್ತು. ರಿಸರ್ವ್ ಇಟ್ಟು ಅದಕ್ಕೆ ಸಂಬಂಧಪಟ್ಟ ಜನಾಂಗಕ್ಕೆ ಹೆಚ್ಚು ಉನ್ನತ ವಿದ್ಯಾಭ್ಯಾಸಕ್ಕೋ ಅಥವಾ ವಿದ್ಯಾಭ್ಯಾಸದ ಇದಕ್ಕಾಗೋ ಅಥವಾ ಯಾವುದೋ ಒಂದು ಅಂತ್ಯಕ್ರಿಯೆಗೆ ಮಾಡೋಕ್ಕೆ ಕೇಳ್ತಾ ಇರ್ತಕ್ಕಂಥ ಅಂತ್ಯಕ್ರಿಯೆ ಸಲುವಾಗೋ ಅಥವಾ ಸ್ಮಶಾನದ ಒಂದು ಅಭಿವೃದ್ಧಿಗಳಿಗಾಗೋ ಅಥವಾ ಕಾಲೋನಿಯಲ್ಲಿ ಇರ್ತಕ್ಕಂಥ ಸಣ್ಣ ಪುಟ್ಟ ಅಭಿವೃದ್ಧಿ ಕೆಲಸಗಳಿಗೆ ಆಗುವ ಹಣವನ್ನ ಉಪಯೋಗ ಮಾಡಬೇಕಾಗಿತ್ತು. ಅದು ಮಾಡ್ತಾ ಇಲ್ಲ. ಅದು ಮಾಡದೆ ಅದನ್ನ ಇವರು ಅವರ ಮನಸ್ಸಿಗೆ ಬಂದಂತೆ ಬೇರೆ ಇದರಲ್ಲೇ ಖರ್ಚು ಮಾಡಿ ಈಗ SC ST ಜನಗಳಿಗೆ ವಂಚನೆ ಆಗ್ತಾ ಇದೆ. SC STಗಳಿಗೆ ನಿಜವಾದ ಫಲಾನುಭವಿಗಳು ಸಿಗಬೇಕಾದ ಸವಲತ್ತುಗಳು ಸಿಗ್ತಾ ಇಲ್ಲ ಅಂತಕ್ಕಂಥ ವಾದವನ್ನು ಇಟ್ಕೊಂಡು ಇವತ್ತು ಎಲ್ಲ 30 ಗ್ರಾಮ ಪಂಚಾಯತಿಗಳು ಕೂಡ ಇದೇನು ಯಾವ ಪಂಚಾಯತಿನ ಹೊರತಾಗಿಲ್ಲ, ಎಲ್ಲಾ ಪಂಚಾಯತಿಗಳಲ್ಲೂ ಕೂಡ ಇದು ಆಗಿದೆ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಇವತ್ತು ನಾವಿಲ್ಲಿ ಹೋರಾಟವನ್ನ ಮಾಡ್ತಾ ಇರ್ತಕ್ಕಂಥದ್ದು. ನಾವು ಕೂಡ ಸುಮಾರು ಸಲ ನಾವು ಪಂಚಾಯತಿಗಳಲ್ಲಿ ಎಷ್ಟೋ ಜನಕ್ಕೆ ನಾವು ಹಿಂದೆ ಉನ್ನತ ವಿದ್ಯಾಭ್ಯಾಸಕ್ಕೆ ಕೊಡಿಸಿದ್ದೀರಿ, ಅಥವಾ ಅಂಗವಿಕಲ ನಮ್ಮ SC ST ಇರ್ತಕ್ಕಂಥ ಓಡಾಟ ಮಾಡ್ಲಿಕ್ಕೆ ಆಗ್ತಾ ಇರ್ತಕ್ಕಂಥವ್ರಿಗೆ ಏನೋ ಗಾಡಿನೋ ಸೈಕಲ್ಲೋ ಇನ್ನೊಂದೋ ಕೊಡ್ಸೋದಕ್ಕೆ ಕೂಡ ನಾವೆಲ್ಲ ಕೂಡ ಕೊಡಿಸ್ಕೊಟ್ಟಿದ್ದೀವಿ. ಇದೇ ರೀತಿಯಲ್ಲಿ ನಮ್ಮ ನಗರದಲ್ಲೂ ಕೂಡ ನಾವು ಹಲವಾರು ರೀತಿಯಲ್ಲಿ ನಾವು SC STಗಳಿಗೆ ನಾವು ಇದೆಲ್ಲ ಕೂಡ ನಾವು ಡೆವಲಪ್ಮೆಂಟ್ಸ್ಗೋಸ್ಕರ ಕೊಡಿಸ್ಕೊಟ್ಟಿದ್ದೀವಿ. ಬಟ್ ಇವತ್ತು ಆಗ್ತಾ ಇಲ್ಲ. ಸೊ ಇದೊಂದೇ ಸಮಸ್ಯೆ ಅಲ್ಲ, ಇಲ್ಲಿ ತಾಲೂಕಿನಲ್ಲಿ ಸುಮಾರು ಹಲವಾರು ಗ್ರಾಮ ಪಂಚಾಯತಿಗಳಲ್ಲಿ, ಹಲವಾರು ಊರುಗಳಲ್ಲಿ ಒಂದು ಕೆರೆಯ ಅಭಿವೃದ್ಧಿಯನ್ನೇ ಮಾಡದೆ, ಒಂದು ಕೆರೆಯಲ್ಲಿ ಒಂದು ಕೆಲಸವನ್ನು ಕೂಡ ಮಾಡ್ದಿರಾ ಸುಮಾರು 20-25 ಲಕ್ಷ ರೂಪಾಯಿದಷ್ಟು ಬಿಲ್ಲುಗಳು ಮಾಡಿರ್ತಕ್ಕಂಥದ್ದು ಕೂಡ ಇಲ್ಲಿದೆ. ಏನೂ ಕೆಲಸನೇ ಮಾಡ್ದಿರಾ 20-25 ಲಕ್ಷ ರೂಪಾಯಿ ಒಂದೇ ಕೆರೆಗೆ ಬಿಲ್ ಮಾಡ್ತಾರೆ. ಅವ್ರಿಗೆ ಮನ್ಸಿಗೆ ಬಂದಂಗೆ ಅವ್ರೇನೋ ಇದನ್ನ ಹಣವನ್ನ ಮಿಸ್ಯೂಸ್ ಮಾಡ್ತಾ ಇದ್ದಾರೆ. ಯಾವ ಇಲ್ಲಿ ತಾಲೂಕು ಅಡ್ಮಿನಿಸ್ಟ್ರೇಟರ್ ಕೂಡ ಇಲ್ಲಿ ಯಾರು ಕೂಡ ಕೇಳ್ತಕ್ಕಂಥದ್ದು ಆಗ್ತಾ ಇಲ್ಲ, ಅಥವಾ ಪರಿಶೀಲನೆ ಮಾಡ್ತಕ್ಕಂಥದ್ದು ಆಗ್ತಾ ಇಲ್ಲ. ಸೊ ನಾವು ಇವಾಗ ನಾವು ನಮ್ಮ ಅಣ್ಣ ಅವರು ಹೇಳ್ದಂಗೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ, CEO ಅವ್ರು ಬರ್ಲಿ, CEO ಅವ್ರು ಬಂದು ನಮ್ಮೆಲ್ಲ ಸಮಸ್ಯೆಗಳನ್ನ ಖುದ್ದು ಪರಿಶೀಲನೆ ಮಾಡಲಿ. ಪರಿಶೀಲನೆ ಮಾಡಿ ವಾಸ್ತವಾಂಶ ಇದ್ರೆ ಆ ಅಧಿಕಾರಿಗಳ ಮೇಲೆ ಕ್ರಮ ಜರುಗಿಸ್ಬೇಕು. ಕ್ರಮ ಜರುಗಿಸೋದು ಯಾವ ರೀತಿ ಅಂದ್ರೆ, as per the SC ST Act, ನಮ್ಮ ಕಾನೂನು ಏನಿದೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ದೌರ್ಜನ್ಯ ತಡೆ ಕಾಯ್ದೆ ಏನಿದೆ, ಆ ಕಾಯ್ದೆಯ ಅನುಸಾರವಾಗಿ ಅವರ ಮೇಲೆ ಮೊಕದ್ದಮೆ ರಿಜಿಸ್ಟರ್ ಆಗಬೇಕು. ರಿಜಿಸ್ಟರ್ ಆಗೋದ್ರ ಒಂದೇ ಅಲ್ಲ, ಆ ಸಂಬಂಧಪಟ್ಟ ಅಧಿಕಾರಿಗಳನ್ನ ಸೇವೆಯಿಂದ ಅಮಾನತ್ ಮಾಡಬೇಕು. ಅವ್ರು ಮಾಡಿರ್ತಕ್ಕಂಥ ಅವ್ಯವಹಾರ ನಿಜ ಅಲ್ವೋ ತನಿಖೆ ಆಗ್ಬೇಕು. ತನಿಖೆ ಆಗಿ ಇವ್ರನ್ನ ಜೈಲಿಗೆ ಕಟ್ತಕ್ಕಂಥ ಕೆಲಸವನ್ನು ಕೂಡ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ದಲಿತ ಸಂಘರ್ಷ ಸಮಿತಿಯ ಸಂಯೋಜಕರ ಪರವಾಗಿ ನಾನು ಒತ್ತಾಯ ಮಾಡ್ತಾ, ಈ ಹೋರಾಟ ನಿರಂತರವಾಗಿ ನಡೀತದೆ. ಈ ಹೋರಾಟ ಯಾವುದೇ ಕಾರಣಕ್ಕೆ ನಿಲ್ಲೋದಿಲ್ಲ. ಅವ್ರು ಏನಾದ್ರೂ ಈ ಹೋರಾಟವನ್ನ ಒಂದೆರಡು ದಿನ ನಿಲ್ಲಿಸ್ಬೋದು ಅಥವಾ ಏನೋ ಬೇರೆ ರೀತಿ ಮಾಡ್ಬೋದು ಅಂತಕ್ಕಂಥ ಭ್ರಮೆಯಲ್ಲಿದ್ರೆ ಅವ್ರು ಬಿಟ್ಬಿಡ್ಬೇಕು. ಅದು ನಮಗೆ ಗೊತ್ತಿಲ್ಲ. ಹೋರಾಟವನ್ನು ವಾಪಸ್ ತೆಗೆದುಕೊಳ್ತಕ್ಕಂಥದ್ದು, ಹೋರಾಟ ಕೂತ ಮೇಲೆ ನಾವು ಹೋರಾಟದ ದಾರಿಯಲ್ಲಿ ಕುಂತಿರ್ತೀವಿ, ಏನೋ ನ್ಯಾಯ ಸಿಗೋವರೆಗೂ ಬಿಡಲ್ಲ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಕೊಡ್ತಾ ನಾವು ಈ ಸಂದರ್ಭದಲ್ಲಿ ನನಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತೆಲ್ಲ ನಮ್ಮ ಸಂಘಟನೆಯ ಮುಖಂಡರುಗಳಿಗೂ ವಂದಿಸ್ತಾ ನನ್ನ ಮಾತುಗಳಿಗೆ ವಿರಾಮ ಹೇಳ್ತಾ ಇದ್ದೀನಿ. ಜೈ ಭೀಮ್.